ಹೇರಂಬ ಕವಿ ತೋಂಟದ ಸಿದ್ಧಲಿಂಗರನ್ನು ಕುರಿತು ಅದ್ಭುತವಾಗಿರ್ತಕ್ಕಂಥ ಕಾವ್ಯಗಳನ್ನು ಬರಿತಾನೆ. ಅದ್ಭುತವಾಗಿರ್ತಕ್ಕಂಥ ಕಾವ್ಯಗಳನ್ನು, ಅದ್ಭುತವಾಗಿರ್ತಕ್ಕಂಥ ನುಡಿಗಟ್ಟುಗಳನ್ನು ಬರೆದ. ಯೋಗದ ಸಾಧನೆಯಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಶ್ರೇಣಿಯನ್ನು ತಂದುಕೊಟ್ಟಿರ್ತಕ್ಕಂಥವ್ರು ಬಸವಾದಿ ಪ್ರಮುಖರು ಅನ್ನುವಂಥದ್ದನ್ನು ಸ್ಫುಟವಾಗಿ ಹೇಳ್ತಾನೆ ಹೇರಂಬ ಕವಿ. ನೋಡಿ, ಅವನಿಗೆ ಹೆಂಗೆ ಗೊತ್ತಾಗಿತ್ತು ನೋಡಿ. ಇವರಿಬ್ಬರು ಕಾವ್ಯಗಳನ್ನು ಬರೀತಾರೆ, ಇವರಿಬ್ಬರು ಮಾತ್ರ ಶರಣರನ್ನು ಕುರಿತು ಭಾಳ ಅದ್ಭುತವಾಗಿರ್ತಕ್ಕಂಥ ಕಾವ್ಯಗಳನ್ನು ಬರೀತಾರೆ. ಇವರು ಕೂಡ ಈ ಯೋಗ ಮಾರ್ಗದೊಳಗೆ ಇವನ್ನೆಲ್ಲ ಜರಿತಾರ, ಇವನ್ನೆಲ್ಲ ಜರಿತಾರ. ಇವನ್ನೆಲ್ಲ ಹಠಯೋಗಿಗಳ ಹಠಮಠಗಾರರೆಂಬೆ, ಲಯಯೋಗಿಗಳನ್ನು ನಾಯಿಗಿಂತ ಕಡಿಯೆಂಬೆ, ನೋಡ್ರಿ, ಅಷ್ಟಾಂಗ ಯೋಗಿಗಳನ್ನು ಕಷ್ಟಕರ್ಮಿಗಳೆಂಬೆ, ಇವರನೆಂತು ಸರಿ ಎಂಬೆ ಲಿಂಗಾಂಗ ಯೋಗಿಗಳಿಗೆ ಅಂತ ಹೇಳ್ತಾರ. ಇವ್ರು ಹೆಂಗೆ ಸರಿ ಆಕ್ಕಾರ? ಇವರೆಲ್ಲ ಬರೇ ಗಾಳಿ ನುಂಗಿ ಬದುಕಿದವರು. ಅವ ಹೇಳ್ತಾನೆ ನೋಡಿ ಎಷ್ಟು, ಪವನಾನುಭವಿಗಳು ಪವನದಲ್ಲಿಯೇ ಮುಕ್ತರು, ಜೀವಾನುಭಾವಿಗಳು ಜೀವದಲ್ಲಿಯೇ ಮುಕ್ತರು, ಕಾಯಾನುಭಾವಿಗಳು ಕಾಯದಲ್ಲಿಯೇ ಮುಕ್ತರು, ಇವರನೆಂತು ಸರಿ ಎಂಬೆ ಲಿಂಗಾನುಭಾವಿಗಳಿಗೆ ಸದಾ ಶಿವಲಿಂಗ ಸಂಘ ಪ್ರಕಾಶದಲ್ಲಿ ಸನ್ನಿಹಿತರು ಕೂಡಲ ಸಂಘ ನಿಮ್ಮ ಶರಣರು ಅಂತ ಅದ್ಭುತ ಮಾತು. ಶಿವಲಿಂಗ ಸಂಘ ಪ್ರಕಾಶ, ಹೊರಗ ಬೆಳಕ ಒಳಗ ಬೆಳಕ, ಒಳಗಿನ ಬೆಳಕ ಹೊರಗಿನ ಬೆಳಕ ಎರಡೂ ಕೂಡಿ ಆ ನಿತ್ಯ ನಿರಂಜನವಾದಂಥ ಪರವಸ್ತುವೇ ನಿನ್ನ ಅಂಗೈ ಒಳಗೆ ಬಂದಿತ್ತು. ಅದನ್ನು ನೋಡುತ್ತಾ ಹೋದಂತೆ ಅಲ್ಲಿ ನೀನಿಲ್ಲ ನಾನಿಲ್ಲ, ಇದು ಅದ್ವೈತವೆಂದು ಹೇಳಲ್ಪಟ್ಟಿತ್ತಯ್ಯ ಅಂತ ಹೇಳ್ತಾರೆ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭು. ಶರಣರ ಯೋಗ ಬಹಳ ಸರಳವಾದದ್ದು. ಬರೇ ವಾಯುವನ್ನು ಒಳಗೆ ನುಂಗಿ ಬದುಕಿದವರಲ್ಲ, ಕಾಯದೊಳಗೆ ಒಂದಿಷ್ಟು ಏನಾರ ಒಂದಿಷ್ಟು ಇಂದ್ರಿಯಗಳನ್ನು ಬಂಧಿಸಿ ನಾನು ಅದನ್ನು ಸಾಧಿಸೇನೆ ಅಂತ ತಿಳ್ಕೊಂಡು ಅಹಂಕಾರ ಪಟ್ಟವರಲ್ಲ ಶರಣರು. ಅವರು ಅದನ್ನೆಲ್ಲವನ್ನು ಮೀರಿ ಹೋದವರು. ಹೀನ ಜಡತೆಯ ಮುಸುಕಿನ ಗ್ರಂಥಿಯ ನೊಡೆದು ಎಂದೆಂದು ಭವಬಂಧನಕ್ಕೆ ಬಾರದಂಗ ಮಾಡಿಕೊಂಡವರು ಬಸವಾದಿ ಪ್ರಮುಖರು ಅಂತ ಹೇಳ್ತಾನೆ ಹೇರಂಬ ಕವಿ ತನ್ನ ಕಾವ್ಯದಲ್ಲಿ. ಹುಟ್ಟು ಹೊಂದಳಿದವರು ಅವರು. ಹುಟ್ಟು ಹೊಂದಳಿದರಂತಂದ್ರೆ ಹುರಿದ ಬೀಜ ಅದು ಭೂಮಿಯಾಗ ಹೋಗಿದ್ರೆ ಹುಟ್ಟುವುದೇ ಇಲ್ಲ ಅಂತದ ನೋಡ್ರಿ. ಹಂಗೆ ಬೆಂದ ನುಲಿ ಹಗ್ಗ ಸುಟ್ಟಿರ್ತೈತಿ ಆಕಾರದಾಗ, ಅದನ್ನು ಮುಟ್ಟಿದ್ರೆ ಮತ್ತು ಅದು ಹಗ್ಗ ಇರೋದೇ ಇಲ್ಲ ಅಂತ ನೋಡ್ರಿ. ಆಕಾರದಾಗ ಹಗ್ಗ ಇರ್ತೈತಿ ಅಂತ ಮುಟ್ಟಿದ್ರೆ ಅದು ಅಂಗಾರದಂಗೆ ಆಗಿಬಿಟ್ಟಿರ್ತೈತೆ ಅಂತ. ಹಂಗೆ ಶರಣನ ಕಾಯ. ಅದಕ್ಕೆ ಶರಣ ಶಿವಲಿಂಗ ಪ್ರಕಾಶದಲ್ಲಿ ಸನ್ನಿಹಿತಿರ್ತಾನ. ಅದಕ್ಕೆ ಶರಣನ ದೇಹದೊಳಗೆ ಹರಿದಾಡುವಂಥ ಇರುವು ಪ್ರತಿಯೊಂದು ರಕ್ತದ ಕಣಕಣದಲ್ಲಿನೂ ಲಿಂಗದ ಕಳೆನ ತುಂಬಿಕೊಂಡಿರ್ತೈತಿ. ಆ ಲಿಂಗದ ಕಳೆನ ಶರಣನ ಅಂಗದಾಗಿರುವಾಗ ಶರಣನ ಕಾಯ ತಾನ ಕೈಲಾಸ ಆಗಿರ್ತೈತೆ ಅಂತ ಹೇಳ್ತಾರೆ. ಅವ ಎಲ್ಲಿ ಕುಂದಿರ್ತಾನ ಅಲ್ಲಿ ಬೆಳಕ ಇರ್ತೈತೆ ಅಂತ, ಅವ ಎಲ್ಲಿ ಹೊಕ್ಕಾನ ಅಲ್ಲಿ ಬೆಳಕ ಇರ್ತೈತೆ ಅಂತ. ಲಿಂಗ ಭಕ್ತ ನಿದ್ದ ಟಾವು ಪಟ್ಟಣ ಒಪ್ಪುದು ತಪ್ಪದಯ್ಯ. ಎಲ್ಲಿ ಶಿವಯೋಗಿ ಕುಂತ ನೋಡಿರ್ಬೇಕಾರ ಅವ್ರು ಏನು ಮಾಡೋದು ಬೇಡ. ಎಲ್ಲೆಲ್ಲಿ ಮಹಾತ್ಮರು ಕುಂತಾರ ಅಲ್ಲೆಲ್ಲಿ ಪಟ್ಟಣಾಗಿ ಹೋಗಿಬಿಟ್ಟವ ಅವೆಲ್ಲ. ಎಲ್ಲೆಲ್ಲಿ ಮಹಾತ್ಮರು ಹೋಗಿ ಕುಂತಾರ ಅಲ್ಲಿ ಪಟ್ಟಣಾಗಿ ಹೋಗಿಬಿಟ್ಟವ್ಬೇಕಾರೆ ನೋಡ್ರಿ ನೀವು. ಯಡಿಯೂರು ಸಿದ್ಧಲಿಂಗೇಶ್ವರ ಅನುಷ್ಠಾನ ಮಾಡೋಕ್ಕಿಂತ ಜಾಗ ಏನಿತ್ತು ಮೊದಲು, ಅದು ಹಾಳು ಸುರಿಯುವಂಥ ಜಾಗ. ಶಿವಯೋಗಿ ಹೋಗಿ ಕುಂತ ಇವತ್ತು ನೋಡ್ಬೇಕಾದ ಅದು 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 ಎಷ್ಟು ಚಂದ ಬೆಳೀತಂದ್ರೆ ಪಟ್ಟಣನ ಆಗಿ ಹೋಗಿಬಿಡುತ್ತೆ ನೋಡ್ರಿ. ಒಬ್ಬೊಬ್ಬ ಮಹಾತ್ಮರು ನಮ್ಮಲ್ಲಿ ಅರಬಾವಿ ಅಂತ ಬರ್ತದೆ. ದುರ್ದುಂಡೇಶ್ವರರು ಕುಂದ್ರಕ್ಕಿಂತ ಮೊದಲು ಹಾಳು ಸುರಿತಿತ್ತ ಆ ಜಾಗ, ಹಳ್ಳದ ದಂಡಿ ಏನೇನೂ ಇದ್ದಿದ್ದಿಲ್ಲ. ಶಿವಯೋಗಿಗಳು ಹೋಗಿ ಕುಂತರು, ಅವರ ಲಿಂಗಾನುಷ್ಠಾನದ ಪ್ರಭಾವ, ಲಿಂಗ ಭಕ್ತನಿದ್ದ ಟಾವು ಪಟ್ಟಣ ಒಪ್ಪುದು ತಪ್ಪದ. ಇವತ್ತು ದೊಡ್ಡದೊಂದು ಮಠ, ಏನು ಹೋಗೋರು ಬರೋರು ದಾಸೋಹ ಅನುಷ್ಠಾನ ಎಲ್ಲ ನಡೀತು ನೋಡ್ರಿ. ಶಿವಯೋಗಿ ಅಂದ್ರೆ ಭಕ್ತ. ಶಿವಯೋಗಿನೂ ಕೂಡ ಲಿಂಗಕ್ಕೆ ಭಕ್ತನಕ್ಕನಂತಿಲ್ಲ ನೋಡ್ರಿ. ಯಾಕಂದ್ರೆ ಲಿಂಗ ಪೂಜೆ ಮಾಡೋರೆಲ್ಲರೂ ಭಕ್ತರ, ನಾವು ನೆನ್ಪಿಟ್ಕೋಬೇಕು. ಜಂಗಮನಾಗಲಿ ಇನ್ನೊಬ್ಬರಾಗಲಿ ನಾವು ಲಿಂಗ ಪೂಜೆ ಮಾಡಾಕತ್ತೀವಿ ಅಂದ್ರೆ ಭಕ್ತರ ನಾವು. ಅಂಗೈಯಾಗ ಲಿಂಗ ಹಿಡ್ಕೊಂಡು ನೋಡಾಕತ್ತೀವಿ ಅಂದ ಬಳಿಕ ನಾವೇನಾದ್ವಿ? ಭಕ್ತರಾದ್ವಿ ನೋ. ಹ್ಞೂ ಲಿಂಗವನ್ನು ನೋಡುವ ಮಠ, ಲಿಂಗವನ್ನು ಪೂಜಿಸುವ ಮಠ ಭಕ್ತರು. ಲಿಂಗವನ್ನು ಪೂಜಿಸಿ ಲಿಂಗದೊಳಗೆ ದೃಷ್ಟಿಯನ್ನು ಇಟ್ಟು ಲಿಂಗ ಬ್ಯಾರೆಲ್ಲ ನಾನು ಬ್ಯಾರೆಲ್ಲ ಅನ್ನುವಂಥ ಅದ್ವೈತ ಸ್ಥಿತಿಗೆ ಹೋದ ಮೇಲೆ ಭಕ್ತನೂ ಇಲ್ಲ ಜಂಗಮನೂ ಇಲ್ಲ, ಎಲ್ಲ ತಾನ ಅಂತ ಹೇಳ್ತಾರ ನೋಡ್ರಿ. ಇದು ಅದ್ವೈತ ಸ್ಥಿತಿ ನಮ್ಮದು. ಸುಮ್ಮನೆ ಜೀವಾತ್ಮ ಬೇರೆ ಪರಮಾತ್ಮ ಬೇರೆ, ಜೀವಾತ್ಮ ಪರಮಾತ್ಮ ಎರಡೋ ಒಂದ, ಇಂಥ ಅದ್ವೈತ ಸ್ಥಿತಿ ನಮ್ಮದಲ್ಲ. ನಮ್ಮದು ಅನುಭವಕ್ಕೆ ಬಂದಂಥ ಅದ್ವೈತ ಸ್ಥಿತಿ. ಅವ್ರದ್ದು ಜ್ಞಾನ ಮಾರ್ಗ, ಬರೀ ಸಾಂಖ್ಯ ದರ್ಶನ ಷಡದರ್ಶನಗಳನ್ನು ಓದಿ ಅವರು ದ್ವಂದ್ವಕ್ಕೆ ಬಿದ್ದರಂತ. ಅದಕ್ಕೆ ಚನ್ನಬಸವಣ್ಣವ್ರು ಬರೀತಾರೆ, ಅದು ಹೇಳ್ತಾರೆ ನೋಡ್ರಿ, ಸಾಂಖ್ಯ ಯೋಗ ಉತ್ತರ ಮೀಮಾಂಸೆ ಪೂರ್ವ ಮೀಮಾಂಸೆ ಇವು ಉತ್ತರವ ಹೇಳಲರಿಯದೆ ಕೆಟ್ಟು ಹೋದವಂತ ನೋಡಿ. ಉತ್ತರನ ಹೇಳಕ್ಕೆ ಬರಲಿಲ್ಲ ಅಂತ ಇವಕ್ಕೆಲ್ಲ. ಸಾಂಖ್ಯ ದರ್ಶನಗಳಂತ ಬರ್ತಾವೆ, ಓದಿರ್ಬೇಕಾರೆ ನೀವು ಸಾಂಖ್ಯ ದರ್ಶನ. ಪತಂಜಲಿಯ ಯೋಗ ಸೂತ್ರನೂ ಬರ್ತೈತಿ. ಇವತ್ತು ಅಷ್ಟಾಂಗ ಯೋಗ ಮಾರ್ಗವನ್ನು ಕೊಟ್ಟಂಥವನು ಪತಂಜಲಿನೇ. ಪತಂಜಲಿ ಕೊನೆಗೆ ಸಮಾಧಿ ಹೇಳ್ತಾನವ, ಧ್ಯಾನ ಧಾರಣ ಸಮಾಧಿ ಲಾಸ್ಟ್ ಬರ್ತಾನ. ಮತ್ತು ಇದನ್ನ ಅಷ್ಟಾಂಗ ಯೋಗ ಮಾರ್ಗ ಸಂಸಾರಿಕರು ಮಾಡಬೇಡ್ರಿ ಅಂತ ಅವನ ಬರ್ದಾನ. ಆಶ್ಚರ್ಯ ಅಂತಂತಂದ್ರೆ ವಚನಕಾರರು ಸಮಾಧಿಯನ್ನ ಕೊನೆಗೆ ಹೇಳೋದಿಲ್ಲ, ಯಾವಾಗ ಲಿಂಗದೊಳಗೆ ನಿನ್ನ ದೃಷ್ಟಿ ನಿಂತು ನಿನಗೆ ಸಮಾಧಿ ತಾನ ಬಂತು ಅಂತ ಹೇಳ್ತಾರ ಅವ್ರು. ಅಂದ್ಬಿಡ್ತೈತೆ ಅದು, ನಿನ್ನ ಮನ್ಯಾಗ ಕುಂತ ನೀ ಸಾಧಿಸ್ಬೋದು ಇದನ್ನ ಅಂತ ಹೇಳ್ತಾರ ಅವ್ರು. ನೋಡ್ರಿ, ವಚನಕಾರರ ಸೂಕ್ಷ್ಮತೆ ಅಂದ್ರೆ ಯಾರ್ಯಾರು ಏನೇನು ಬೇಕಾದ ಹೇಳಿದ್ರು. ಹಡಪದ ಅಪ್ಪಣ್ಣನ ಹೆಂಡತಿ ಲಿಂಗಮ್ಮ ಅಂತ ಬರ್ತಾಳೆ ಒಬ್ಬ ಶರಣೆ. ಹಡಪದ ಅಪ್ಪಣ್ಣನ ಹೆಂಡತಿ ಲಿಂಗಮ್ಮ. ಲಿಂಗಮ್ಮನ ವಚನಗಳಂಕರು ಬರೀ ಸುಖಿಯಾದೆ ಸುಖಿಯಾದೆ ಸುಖಿಯಾದೆ, ದುಃಖ ಅನ್ನೋದು ಆ ಎಮ್ಮನ ಬಾಯಾಗ ಬರಲಿಲ್ಲ ನೋಡ್ರಿ. ಬಹುಶಃ ಭಾಳ ಮಂದಿ ಹೆಣ್ಮಕ್ಳು ದುಃಖನ ಪಠಿಸ್ತಾರಂತ, ನನಗೆ ದುಃಖ ಆತು, ನನಗೆ ದುಃಖ ಆತು, ನನಗೆ ಎಲ್ಲದ್ರಾಗೂ ದುಃಖ ಆತು, ಮಕ್ಕಳನ್ನ ಹೆರುವಾಗ ದುಃಖ ಆತು, ಗಂಡನ ಪ್ರೇಮ ಮಾಡುವಾಗ ದುಃಖ ಆತು, ಸಂಬಂಧಗಳನ್ನು ಬೆಳೆಸುವಾಗ ದುಃಖ ಆತು, ಮನಿ ಗಳಿಸುವಾಗ ದುಃಖ ಆತು. ಪ್ರತಿಯೊಂದು ಹೆಣ್ಣಿನ ಜೀವನ ದುಃಖದಿಂದನ ಕೂಡಿರ್ತೈತೆ ಅಂತ. ಭಾಳಷ್ಟು ದುಃಖ, ಸುಖ ಅನ್ನೋದು ನಾಲ್ಕು ಕಡೆ ಇರ್ತೈತೆ ಅಂತಲ್ಲಿ, ದುಃಖನ ಭಾಳ ಅಂತ ಸ್ತ್ರೀಯ ಜೀವನದಲ್ಲಿ. ಆದ್ರೆ ವಚನಕಾರ್ತಿಯರ ಜೀವನವನ್ನು ನೋಡಿದಾಗ ಹಡಪದ ಅಪ್ಪಣ್ಣನ ಹೆಂಡತಿ ಪುಣ್ಯಸ್ತ್ರೀ ಲಿಂಗಮ್ಮ ಬರಿತಾಳೆ, ಎಂತಹ ಸುಖ ಎಂತಹ ಸುಖ. ಬಹುಶಃ ಆ ಎಮ್ಮನ ವಚನಗಳನ್ನು ಓದಿದ್ರೆ ಯಾವ ಹಿಮಾಲಯದ ಯೋಗಿಗಳಿಗೂ ಸಹಿತ ಅರ್ಥ ಆಗಲಾರದಷ್ಟು ಉನ್ನತ ಮಟ್ಟದ ಅರ್ಥವನ್ನು ಹೊಂದಿದೆ. ಸುಳ್ಳ ಏನೇನೋ ಹೇಳ್ತಾರೆ ಅವರು, ಪವನ ಅಂದ್ರೆ ಹಂಗಂತ, ಮನಸ್ಸು ಅಂದ್ರೆ ಹಿಂಗಂತ, ಭಾವ ಅಂದ್ರೆ ಹಿಂಗಂತ. ಮುಚ್ಚಿಟ್ಟು ಬಿಡ್ರಿ ಅನ್ಲಕ್ಕಿ ಇವನ್ನೆಲ್ಲ ಇವನ್ನೆಲ್ಲ ಮುಚ್ಚಿಡ್ರಿ, ಇದನ್ನು ಸಾಧ್ಸಾಕಿ ಇದನ್ನೆಲ್ಲ ಬಿಟ್ಟು ಅಲ್ಲಿ ಹೋಗ್ಬೇಕನ್ನೋ ಅಂತ ಕೇಳ್ತಾಳಕಿ ನೋಡಿ. ಈ ಮೂಗಿನ್ಯಾಗಿನ ಗಾಳಿ ನಿಂದ್ರ ಸಾಕು ಹಿಮಾಲಯಕ್ಕೆ ಹೋಗ್ಬೇಕಾ, ನಗಿ ಬರ್ತದ ನನಗೆ ಅಂತ ಕೇಳ್ತಾಳಕಿ ನೋಡ್ರಿ. ದೇಹದಾಗ ಹರಿದಾಡುವಂಥ ಪ್ರಾಣವಾಯುವನ್ನು ನಿಶ್ಚಲ ಸ್ಥಿತಿಯಲ್ಲಿ ತಂದು ನಿಂದ್ರ ಸಾಕು ಹಿಮಾಲಯಕ್ಕೆ ಹೋಗ್ಬೇಕಾ, ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗ್ಬೇಕಾ, ಸಂಸಾರ ಬಿಡ್ಬೇಕಾ, ನಗಿ ಬರ್ತದೆ ನನಗೆ ಅಂತ ಹೇಳ್ತಾಳಕಿ. ಅಂತ ಅದ್ಭುತವಾದ ಮಾತು ನೋಡ್ರಿ. ಸಾಸಿರದಳದ ಕಮಲವನ್ನು ಕಾಣಬೇಕಂತ ತಿಳ್ಕೊಂಡು ಹೋಗಿ ಗಡ್ಡೆ ಗೆಣಸುಗಳನ್ನು ತಿಂದು ಗುಡ್ಡ ಗಮರದಾಗಿರ್ಬೇಕಾ, ಇದನ್ನು ನಮ್ಮವರು ಒಪ್ಪುದಿಲ್ಲ ಅಂತ ಹೇಳ್ತಾಳಕಿ. ಹಂಗಾರೆ ಏನು ಆ ಯಮ್ಮ ಒಪ್ಪುದಿಲ್ಲ ಅಂದ್ರೆ ಅದಕ್ಕೆ ಉತ್ತರ ಹೇಳ್ಬೇಕಾ? ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ. ಸಾಸಿರದಳದ ಕಮಲವೆಂದೆಡೆ ಸೂಸಿಕೊಂಡಿರುವ ಮನ, ಎಷ್ಟು ಚಂದ. ಸಾಸಿರದಳದ ಕಮಲ ಅಂದ್ರೆ ಬೇರೆ ತಿಳ್ಕೊಬೇಡ್ರಿ, ಇದು ನಿಮ್ಮಂತೆ ಕೋಯ್ತಿ ನನ್ನ ಅಂತೆ ಕೋಯ್ತಿ, ಜಗತ್ತಿನೊಳಗೆ ಶರೀರ ತೊಟ್ಕೊಂಡು ಹುಟ್ಟಿದ ಪ್ರತಿಯೊಂದು ಜೀವಿಗಳೊಳಗೆ ಸಾಸಿರದಳದ ಕಮಲ ಐತಿ ಅಂತ ಹೇಳ್ತಾಳೆ.
ಮಾನವ ಶರೀರ ರಚನೆ ಒಂದೇ ಇರಬೇಕು. ಭಾಳ ಅಂದ್ರೆ ಆಫ್ರಿಕಾ ದೇಶದವರು ಒಟ್ಟು ಕರ್ರಗಿರ್ಬೋದು, ಆಫ್ರಿಕಾ ಖಂಡದವರು, ಅಮೇರಿಕದವರು, ಇಂಗ್ಲೆಂಡ್ದವರು ಸ್ವಲ್ಪ, ಆಸ್ಟ್ರೇಲಿಯಾದವರು ಕೆಂಪಿರ್ಬೋದು, ಭಾರತದವರು ಸ್ವಲ್ಪ ಕಪ್ಪು ಕೆ ಬಿಳುಪು ಎರಡೂ ಇರ್ಬೋದು. ಇದು ಹೊರಗಿನ ಚರ್ಮ, ಎಲ್ಲೆಲ್ಲಿ ಸೂರ್ಯನ ಶಾಖೆ ಹೆಚ್ಚು ಕಡಿಮೆ ಬೀಳ್ತದೆ ಅಲ್ಲೆಲ್ಲಿ ಕರ್ರಗ ಬೆಳಗ ಇರ್ತಾರೆ. ಆದ್ರೆ ಒಳಗೆ ಹೋಗಿ ನೋಡ್ರಿ, ಮಾನವನ ಶರೀರ ರಚನಾ ಶಾಸ್ತ್ರ ಒಂದ. ಅದಕ್ಕೆ ಬಸವಣ್ಣವ್ರು ಬರೆದ್ರು, ಆಸೆ ಹರುಷ ರೋಷ ವಿಷಯಾದಿಗಳೆಲ್ಲ ಒಂದೇ. ಅಮೇರಿಕದವ್ರಿಗೆ ದುಃಖ ಆಗೈತೆ ಅಂತ ಏನು ಅವ್ರೇನು ಇಂಗ್ಲೀಷ್ನಾಗ ಅಳೋದಿಲ್ಲ, ಭಾರತದವ್ರಿಗೆ ದುಃಖ ಆಗೈತೆ ಅಂತೇನು ಹಿಂದ್ಯಾಗ ಕನ್ನಡದಾಗ ಅಳೋದಿಲ್ಲ. ಅಳಿವಿಗೆ ಭಾಷೆನ ಇಲ್ಲ, ಆಸೆಗೆ ಭಾಷೆನ ಇಲ್ಲ. ಅಲೆಕ್ಸಾಂಡ್ರಿಗೂ ಆಸೆನ ಇತ್ತು, ಅಲೆಕ್ಸಾಂಡ್ರಿಗೂ ಇತ್ತು ಆಸೆ. ಈ ದೇಶವನ್ನು ಆಳಿದಂಥ ರಾಷ್ಟ್ರಕೂಟರಿಗೂ ಗಂಗರಿಗೂ ಕದಂಬರಿಗೂ ಆಸೆ ಇತ್ತ. ಆಸೆ ಅನ್ನೋದು ಒಂದ. ಆಸೆ ಹರುಷ ರೋಷ ವಿಷಯಾದಿಗಳೆಲ್ಲ ಒಂದ, ಯಾರಿಗೂ ಹೆಚ್ಚು ಕಡಿಮೆ ಇಲ್ಲ, ಎಲ್ಲರಿಗೂ ಒಂದ ಅದಾವು. ಆ ದೇಶದವ್ರಿಗೂ ಅದಾವು, ಈ ದೇಶದವ್ರಿಗೂ ಅದಾವು. ಭೂಮಿ ಮ್ಯಾಲಿರುವಂಥ ಪ್ರತಿಯೊಂದು ಜೀವಿಗಳಿಗೂ ಎಲ್ಲರಿಗೂ ಕೋಪ ಐತೆ, ತಾಪ ಐತೆ, ದುಃಖ ಐತೆ, ನೋವೈತೆ, ಹಸಿವೈತೆ, ತೃಷೆ ಐತೆ, ನಿದ್ರೆ ಐತಿ, ನೀರಡಿಕೆ ಐತಿ, ಕೊನೆಗೆ ಸಾವೈತಿ, ಎಲ್ಲ ಸಮಾನ ಐತಿ. ಮನುಷ್ಯರಲ್ಲಿ ಭೇದ ಮಾಡಕೂಡದು. ವಚನಕಾರ ಹೇಳ್ತಾನೆ, ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮತ್ವಂ ಆತ್ಮ ಜೀವ ಸಮಾಯುಕ್ತಂ ವರ್ಣನಾಂ ಕಿಂ ಪ್ರಯೋಜನಂ. ನೋಡಿ, ಹೊಡೆದು ಹಾಕಿಬಿಟ್ರು ಒಂದ ಮಾತಿನಾಗನ. ಸಪ್ತಧಾತುಗಳು ಅಮೇರಿಕದಾಗ ಹುಟ್ಟವರು ಶುಕ್ಲ ಶೋಣಿತ ಕೂಡಿದಾಗನ ಹುಟ್ಟುತ್ತಾರೆ, ಭಾರತದಾಗ ಹುಟ್ಟವರು ಶುಕ್ಲ ಶೋಣಿತ ಕೂಡಿದಾಗ ಹುಟ್ಟುತ್ತಾರೆ. ಬಣ್ಣ ಬರೋ ವ್ಯವಸ್ಥೆ ಇರ್ಬೋದು ಬಹುಶಃ, ಪ್ರಕೃತಿ ವಾತಾವರಣಕ್ಕೆ ತಕ್ಕಂಗೆ ಕಂದ ಬಣ್ಣ, ಕೆಂಪು ಬಣ್ಣ, ಎತ್ತರ ಬಣ್ಣ, ತಿಳುವು, ಸ್ವಲ್ಪ ನೀ ಸಾದಗಪ್ಪು ಇರ್ಬೋದು. ಹಂಗಂದ ಮಾತ್ರಕ್ಕೆ ಒಳಗಿರ್ತಕ್ಕಂಥ ಶುದ್ಧ ಶುದ್ಧ ಚೈತನ್ಯ ಅದು ಎಂದರ ಅದೇನಾರ ನಾನು ಹೆಚ್ಚದೀನಿ ಕಡಿಮೆ ಇದೀನಿ ಅಂತ ಹೇಳ್ಕೊಂಡೈತೇನ? ಇಲ್ಲ ಇಲ್ಲ, ಸರಳ ಐತಿ ಅದು. ಒಳಗಿರುವಂಥ ಚೈತನ್ಯ ನಿರಾಕಾರ ಐತಿ, ಭಾಳ ಸರಳ ಐತಿ. ಇದನ್ನ ಹೇಳ್ತಾಳಕಿ ನೋಡ್ರಿ, ಎಷ್ಟು ಚಂದ ಲಿಂಗಮ್ಮನ ವಚನ. ಸಾಸಿರದಳದ ಕಮಲವೆಂದೆಡೆ ಸೂಸಿಕೊಂಡಿರುವ ಮನ. ಮನಸ್ಸನ್ನುವಂಥದ್ದು ಏನೈತಲ್ಲ ಸೂಸಾಡ್ತೈತೆ ಅಂತ ನೋಡ್ರಿ ಅದು ಮನಸ್ಸು, ಅದ ಮನ. ಸಾಸಿರದಳದ ಕಮಲ ಅಂದ್ರೆ ಮನನ. ಬಿಂದು ಒಂದೆಡೆ ಎಲ್ಲೆಡೆಯಲ್ಲಿ ಆಗು ಮಾಡುವಂಥದ್ದು. ಬಿಂದು ಅನ್ನುವಂಥದ್ದು ಏನೈತಲ್ಲ ಎಲ್ಲೆಡೆಯಲ್ಲಿ ಆಗು ಮಾಡುವಂಥದ್ದು. ವಾಯುವೆಂದೆಡೆ ಹರಿದಾಡುವಂಥದ್ದು, ಹರಿದಾಡಕತ್ತೈತಿ ವಾಯು, ವ್ಯಾನವಾಯು ನನ್ನ ಕೈಯೊಳಗೆ ಇಲ್ಲಿ ಕುಂತೈತಿ ವ್ಯಾನವಾಯು. ವ್ಯಾನವಾಯು ಇರೋ ಮಟ್ಟ ಕೈ ಮಡಿಸ್ತೀವಿ, ಕೈ ಅಲಗಿಸ್ತೀವಿ, ಕಾಲು ಮಡಿಸ್ತೀವಿ, ಕಾಲು ಇದನ್ನು ಮಾಡ್ತೀವಿ. ವ್ಯಾನವಾಯು ಹೋತು ಡ್ಯಾಮೇಜ್ ಆಕತಿ. ಯಾಕೆ ಕೈಯ ಮಣಿದಿಲ್ಲ ನೋಡ್ರಿ, ಮೊಣಕಾಲು ಹಿಡ್ದಾವ ನೋಡ್ರಿ, ವ್ಯಾನವಾಯು ಹೋಗೈತೆ ಅಂತ ತಿಳ್ಕೊಬೇಕು. ವ್ಯಾನವಾಯು ಸಂದು ಸಂದುಗಳಲ್ಲಿ ಇರ್ತೈತೆ ಅಂತ ನೋಡ್ರಿ. ವ್ಯಾನವಾಯು ಇರೋ ಮಠ ಹಾರಾಡ್ತೈತಿ. ವಾಯುವೆಂದೆಡೆ ಹರಿದಾಡುತ್ತಿಪ್ಪುದು, ಸುಳಿದಾಡುತ್ತಿಪ್ಪುದು. ಅಂದ್ರೆ ಪಂಚ ಪ್ರಾಣಗಳು, ಪಂಚ ಉಪಪ್ರಾಣ ಪಂಚಗಳು ಅಂತ ಹೇಳ್ತಾಳ ಲಿಂಗಮ್ಮ. ನೋಡಿ ಎಷ್ಟು ಚಂದ ವಿಜ್ಞಾನವನ್ನು ಹೇಳ್ತಾಳೆ. ಆಸಿರದಳದ ಕಮಲವೆಂದೆಡೆ ಸೂಸಿಕೊಂಡಿರುವ ಮನ, ಪವನವೆಂದೆಡೆ ಎಲ್ಲೆಡೆಯಲ್ಲಿ ಸುಳಿಯುವಂಥದ್ದು. ನೋಡಿ, ಪವನ ಅಂದ್ರೆ ವಾಯು, ಎಲ್ಲೆಡೆಯಲ್ಲಿ ಸುಳಿತೈತೆ ಅಂತ. ವ್ಯಾನವಾಯು, ಅಪಾನವಾಯು, ಉದಾನವಾಯು, ಸಮಾನವಾಯು, ನಾಗವಾಯು, ಕೂರ್ಮವಾಯು, ಕ್ರಕರವಾಯು, ದೇವದತ್ತವಾಯು, ಧನಂಜಯ ವಾಯು ಎಲ್ಲೆಡೆಯಲ್ಲಿ ಸುಳಿತೈತೆ ಅಂತ.
ಬಿಂದುವೆಂದಡೆ ಆಗು ಮಾಡುವಂಥದ್ದು ಬಿಂದು. ನಮ್ಮೊಳಗೆ ಏನೈತಲ್ಲ ಆ ಜೀವಾತ್ಮ ಅನ್ನುವಂಥ ಮೂಲ ಬಿಂದು ಏನೈತಲ್ಲ ಅದು ಆಗ ಮಾಡ್ತತಿ. ಅದು ಐತಿ ಹೌದು ಅಂತ ಒಮ್ಮೆ ಅಂತೈತಿ, ಅಲ್ಲ ಅಂತ ಒಮ್ಮೆ ಅಂತೈತಿ. ಒಮ್ಮೆ ಇದು ಖರೆ ಅಂತ ನಿಶ್ಚಯ ಮಾಡ್ತೈತಿ, ಇದೊಮ್ಮೆ ಸುಳ್ಳು ಅಂತೈತಿ. ಅಗ್ನಿದಳಕ್ಕೇರಲು ಹಸಿವು ಬರ್ತೈತೆ ಅಂತ, ಈಶಾನ್ಯ ದಳಕ್ಕೇರಲು ಕಾಮ ಬರ್ತೈತೆ ಅಂತ, ವಾಯುದಳಕ್ಕೇರಲು ಕೋಪ ಬರ್ತೈತೆ ಅಂತ. ಒಂದೊಂದು ದಳಕ್ಕೇರಿದಾಗ ಒಂದೊಂದು ನಮೂನೆ ಆಡ್ತೈತೆ ಅಂತ ನೋಡು. ಅಷ್ಟದಳದ ಕಮಲ ಅಂತ ಹೇಳ್ತಾರೆ ನೋಡ್ರಿ, ಅಷ್ಟದಳದ ಕಮಲ. ಈ ಅಷ್ಟದಳದ ಕಮಲದಲ್ಲಿ ಹೆಂಗೆ ಜೀವ ಹೋಗಿ ಒಂದೊಂದು ರೀತಿ ವರ್ತಿಸ್ತಾನ, ಹಂಗಂಗೆ ವಾಯು ಅನ್ನುವಂಥ ಒಂದೊಂದು ನಮೂನಿ ಕೆಲಸ ಮಾಡಕ್ಕೆ ನಿಂದಿರ್ತಾವಂತ ನೋಡ್ರಿ. ನೋಡ್ರಿ ಎಷ್ಟು ಚಂದ ಹೇಳ್ತಾರೆ, ಬಾಡಿ ಮೈಂಡ್ ಆ್ಯಂಡ್ ಸೋಲ್. ಬರೀ ಇಷ್ಟ ಹೇಳಿಬಿಟ್ರು ಅವ್ರು ಇಂಗ್ಲೀಷ್ನ್ಯಾಗ, ಹೆಂಗೆ ಹೆಂಗೆ ಕೆಲಸ ಮಾಡ್ತಾವ ಅನ್ನೋದು ಹೇಳಿಲ್ಲ ಅವ್ರು, ವಚನಕಾರ ಹೇಳ್ತಾರೆ ಅವ್ರು ಹೆಂಗೆ ಹೆಂಗೆ ಮಾಡ್ತೈತಿ ಅಂತ ಅನ್ನೋದು ನೋಡ್ರಿ. ಅಗ್ನಿಯ ದಳಕ್ಕೆ ಏರ್ತ ಏರಿದ ಜೀವಾತ್ಮ ಅಂತಂದ್ರೆ ಸಿಟ್ಟು ಬಂದು ಬಿಡ್ತದ ನೋಡಿ. ಇಂದ್ರಿಯ ವಾಯು ಕೆಲಸ ಮಾಡ್ತಾವ ನೋಡ್ರಿ, ಮುಖದ ನರಗಳನ್ನೆಲ್ಲ ಬಿಗಿ ಹಿಡಿಯಾಕ ನಿಂದಿರ್ತಾವ, ನಿನ್ನ ನಿನ್ನ ನೋಡ್ತೇನೆ ಅಂತದ ನೋಡ್ರಿ. ವಾಯು ಬಂದು ಕೆಲಸ ಮಾಡ್ತೈತಿಲ್ಲ ನೋಡ್ರಿ. ಏನು ಸುಮ್ಮನೆ ಇದ್ದ ಕೈಯೆಲ್ಲ ಗಟ್ಟಿಯಾಗಿ ಬಿಡ್ತಾವ, ಬಾ ನೀನು ಅಂತಾರೆ ನೋಡಿ. ಹೆಂಗೆ ಹಂಗೆ ಹಂಗೆ ನರಗಳೆಲ್ಲ ಬಿಗಿ ಆಗಿ ಬಿಡ್ತಾವ ನೋಡ್ರಿ. ಸೂಚನೆ ಕೊಡ್ತೈತೆ ಅದಲ್ಲಿ, ಹ್ಞೂ ನಾ ಈ ದಳಕ್ಕೇರಿ ನೋಡಿ ಹಿಂಗೆ ವರ್ತನ ಮಾಡಿ ಅಂತ ಹೇಳ್ತೈತಲ್ಲಿ ನೋಡ್ರಿ. ಹೆಂಗೆ ಹೆಂಗೆ ಜೀವಾತ್ಮ ಒಂದೊಂದು ದಳದಾಗ ಹೋಗಿ ಕುಂದಿರ್ತಾನ, ಹಂಗಂಗೆ ದೇಹ ಮತ್ತು ಇಂದ್ರಿಯಗಳು ಒಂದೊಂದು ನಮೂನಿ ಮಾಡಕ್ಕೆ ನಿಂತು ಬಿಡ್ತಾವ ನೋಡಿ. ತಣ್ಣಗೆ ಕುಂತು ಬಿಟ್ಟಿರ್ತಾನ ನೋಡಮ್ಮ, ಶಾಂತದನ. ಯಾಕೆ ಅಂದ್ರೆ ಏರಿ ಕುಂತಾನಲ್ಲಿ ಶಾಂತ ದಳದಾಗ, ಹ್ಞೂ ಅದಕ್ಕೆ ತಣ್ಣಗೆ ಕುಂದ್ರಿಸಿರ್ತೈತೆ ಅದು. ಹ್ಞೂ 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 ಮತ್ತದು ಎಷ್ಟೊತ್ತಿನ ಮಟ್ಟ ಕುಂದಿರ್ತೈತೆ ಅದು, ಸ್ವಲ್ಪ ಹೊತ್ತದು, ಮತ್ತು ಒಂದೇ ಕಡೆ ಕುಂದ್ರದಿಲ್ಲ ಅದು, ಮತ್ತೆ ತಿರುಗ್ತೈತೆ ಅದು, ಮತ್ತೆ ತಿರುಗ್ತೈತೆ ನೋಡ್ರಿ. ಅಲ್ಲೇ ಇವನಪ್ಪನ ಈಗ ನೋಡಿದ್ರೆ ಈಗ ಹಿಂಗಿದ್ ಈಗ ಯಾಕೆ ಹಿಂಗ ಅಂತಂದ್ರೆ ಈ ಕಡೆ ಬಂತದು ಬಂತದು ಏನು ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ಹೇಳ್ತಾರೆ ಅಷ್ಟದಳ ಕಮಲದಲ್ಲಿ ಚರಿಸುವ ಹಂಸನ ಮೆಟ್ಟಿ ನಿಲ್ಲಿಸದೆ ಎಂತೂ ಯೋಗ ಸಾಧ್ಯ ಒಪ್ಪದೋ, ಎಂದು ಯೋಗ ಸಾಧ್ಯ ಆಕೈತೋ ನಿಮ್ಗೆ? ಬೆಳ ಬೆಳ ತನಕ ಪುರಾಣ ಕೇಳ್ತೀರಿ, ಹಗಲು ಕಂಡ ಬಾಮಿನ ಹೋದ ರಾತ್ರಿ ಬೀಳ್ತೀರಿ, ಎಂದು ಸಾಧ್ಯ ಆಕೈತೆ ನಿಮಗೆ ಅಂತ ಹೇಳ್ತಾರೆ ವಚನಕಾರ. ಖಂಡಪಟ್ಟಿ ಹೇಳ್ತೀರಿ, ಖಂಡಪಟ್ಟಿ ಕೇಳ್ತೀರಿ, ನೂರನ್ನು ಓದಿದ್ರಿ, ನೂರ ಕೇಳಿದ್ರಿ, ಆಸೆ ಹರಿಯೋದು, ರೋಷ ಬಿಡೋದು, ಮಜ್ಜನ ಕೆರೆದು ಫಲವೇನು ಅಂತ ಹೇಳ್ತಾರೆ ನೋಡಿ. ಕಾರಣ ನಿಮ್ಮೊಳಗಿರ್ತಕ್ಕಂಥ ಜೀವಾತ್ಮನ ಸೂಕ್ಷ್ಮತೆನ ಅರಿಲಿಲ್ಲ ನೀವು. ಅವ ಹೆಂಗೆ ಹೆಂಗೆ ಚಲಿಸ್ತಾನ ಅನ್ನೋದು ಹೇಳಿಲ್ಲ. ಬರೇ ಪವನ, ಬರೇ ವಾಯು ವಾಯು ಅಂತ ಹೇಳಿದ್ರಿ, ಏರ್ಸಿದ್ರಿ, ಇಳಿಸಿದ್ರಿ, ಏರ್ಸಿದ್ರಿ, ಇಳಿಸಿದ್ರಿ, ಉಸಿರು ತೊಗೊಂಡ್ರಿ, ಉಸಿರು ಬಿಟ್ರಿ. ಆದ್ರೆ ಉಸಿರಿಗೆ ಸಿಕ್ಕಾನ ನಾವು? ಇಲ್ಲ, ಉಸಿರಿಗೂ ಸಿಕ್ಕಿಲ್ಲ. ಮತ್ತು ಹೆಸರಿಗಾರ ಸಿಕ್ಕಾನ ನಾವು? ಹೆಸರಿಗೂ ಸಿಕ್ಕೇ ಇಲ್ಲ ಅಂತ ಹೇಳ್ತಾರೆ. ಮತ್ತು ಅದಕ್ಕೆ ಹೆಸರು ಇಡಾಕಿನ್ನು ಬಡದ್ರವ್ರು, ಹೆಸರ ಇಲ್ಲ ಅವಂಗೆ, ಅವ್ಗೆ ಯಾಕೆ ಹೆಸರು ಇಡಕ್ಕೆ ಹೋಗಿ ಅಂತೇಳಿ. ಹೆಸರು ಯಾಕೆ ಇಡಕ್ಕೆ ಹೋಗಿದ್ದೆ ಆತನಿಗೆ? ಒಳಗೆ ಕುಂತಾನವ ಜೀವಾತ್ಮ. ಆ ಪರಮಾತ್ಮ ಆತ್ಮನಿಂದ ಬಂದದ್ದಿದು. ಪರಮಾತ್ಮ ಆತ್ಮನಿಂದ ಬಂದದ್ದೈತಿ. ಪರಮಾತ್ಮ ಅನ್ನುವಂಥದ್ದು ಸಮುದ್ರ ಇದ್ದಂಗೆ, ಜೀವಾತ್ಮ ಅನ್ನುವಂಥದ್ದು ನದಿ ಇದ್ದಂಗೆ. ಪರಮಾತ್ಮ ಅನ್ನುವಂಥವ ಸಿಂಧು ಇದ್ದಂಗೆ, ಜೀವಾತ್ಮ ಅನ್ನುವಂಥವ ಬಿಂದು ಇದ್ದಂಗೆ. ಬಿಂದು ಸಿಂಧು ಆಗಬೇಕು, ನದಿ ಸಮುದ್ರವನ್ನು ಸೇರಬೇಕು, ಅಂಗ ಲಿಂಗವಾಗಬೇಕು, ನರ ಹರನಾಗಬೇಕು, ಆತ್ಮ ಪರಮಾತ್ಮನಾಗಬೇಕು. ಇದು ಅದ್ವೈತ ಸ್ಥಿತಿ. ಇದನ್ನ ವೇದಾಂತಿಗಳು ಬೇರೆ ಬೇರೆ ರೂಪದಲ್ಲಿ ಹೇಳ್ತಾರೆ. ಸುಮ್ಮನೆ ಜ್ಞಾನ ಮಾಡ್ಕೊಂಡ್ಬಿಟ್ರೆ ಆಕೈತೆ ಅಂತಾರೆ. ಶರಣರು ಹಂಗಾಗೋದಿಲ್ಲ. ಹೊಳೆ ನಿಂತಲ್ಲೇ ನಿಂತ್ರೆ ಕೆರೆ ಆಕೈತೆ, ಅದು ಹರಿಬೇಕದು, ಬೆಟ್ಟ ಬರಲಿ ಗೊಡ್ಡ ಬರಲಿ, ಕೊರದು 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 ಹೋಗಿ ಸಮುದ್ರ ಸೇರ್ಬೇಕು. ಹೊಳೆ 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 ಅನ್ಕೊಂತ ಕುಂತ್ರು ಹೊಳೆನೂ ಆಗೋದಿಲ್ಲ, ಮಳೆನೂ ಆಗೋದಿಲ್ಲ ಅಂತ ಹೇಳ್ತಾರೆ ವಚನಕಾರರು. ಪ್ರಯತ್ನಶೀಲರು, ಪ್ರಯತ್ನದಿಂದ ಫಲ ಸಾಧ್ಯ ಐತೆ ಅಂತ ಹೇಳ್ತಾರೆ ವಚನಕಾರರು. ನಾವು ಪ್ರಯತ್ನನ ಮಾಡೋದಿಲ್ಲ.
ಕೆಲವೊಂದಿಷ್ಟು ಈ ಲೋಕದಲ್ಲಿ ಪ್ರಕೃತಿ ಮಾಡ್ತೈತೆ, ಇನ್ನೊಂದಿಷ್ಟು ಮನುಷ್ಯ ಮಾಡ್ಬೇಕಂತ. ಉದಾಹರಣೆ ಏನಪ್ಪಾ, ಮಳೆ ತರುವಂಥದ್ದು ಪ್ರಕೃತಿಯ ಕೆಲಸ, ಬಿದ್ದ ನೀರನ್ನು ಕಾದ ಬಳಕೆ ಮಾಡ್ಕೊಳ್ಳೋದು ಮನುಷ್ಯನ ಕೆಲಸ. ಮಳೆ ತರುವಂಥದ್ದು ಪ್ರಕೃತಿ ಕೆಲಸ, ಇದ್ದ ಭೂಮಿ ಹಸ ಮಾಡಿಕೊಂಡು ಕಾಳು ಬಿತ್ತಿ ಬೆಳ್ಕೊಳ್ಳೋದು ಮನುಷ್ಯನ ಕೆಲಸ. ಅದ್ಯಾಕಾದೀತೋ, ಯಾರು ಮಳೆ ತಂದಾರ ಅವನ್ನ ಬಂದು ಬಿತ್ತಿ ಕೊಡೋ ಅಂದ್ರೆ ಹೆಂಗದು? ಅದ್ಯಾಕಾದೀತು, ಯಾರು ಮಳೆ ಸುರಿಸ್ಯಾರ ಅವ್ರನ್ನ ಬಂದು ಎಲ್ಲ ಕಡೆ ಟ್ಯಾಂಕಿನಾಗ ಸಂಗ್ರಹ ಆಗಂದ್ರೆ ಇಲ್ಲ, ಅದು ಸಂಗ್ರಹ ಆಕೈತಿ ಇಳುಕಲಿದ್ದಲ್ಲಿ ಅದ್ರ ಗುಣ ಐತೆ. ಅದು ವಾಯುವಿಗೆ ವಾಯುವಿಗೆ ಸುಳಿದಾಡೋದ ಗುಣ ಐತೆ ಅಂತ, ನೀರಿಗೆ ತಗ್ಗಿದ್ದಲ್ಲಿ ಹರಿದ ಗುಣ ಐತೆ ಅಂತ ನೋಡ್ರಿ. ಆದ್ರೆ ಮನುಷ್ಯನು ಪ್ರಯತ್ನಶೀಲನಾಗಬೇಕಂತ ಹೇಳ್ತಾರೆ ವಚನಕಾರರು. ಪ್ರಯತ್ನಶೀಲತೆಯಿಂದ ಯೋಗ ಸಾಧ್ಯ ಐತಿ. ಜೀವಾತ್ಮ ಅಷ್ಟದಳದ ಕಮಲದಲ್ಲಿ ಏನು ಚರ್ಸಾಕತಾನಲ್ಲ, ಚರ್ಸುವಂಥ ಜೀವಾತ್ಮನನ್ನ ಎಲ್ಲಿಯವರೆಗೂ ನಾವು ಅದನ್ನು ಅದನ್ನು ಮೆಟ್ಟಿ ನಿಲ್ಲಿಸುವುದಿಲ್ಲವೋ, ಎಲ್ಲಿಯವರೆಗೂ ಅದನ್ನು ಸೆಳೆದು ಒಂದೇ ಕಡೆ ನಿಲ್ಬೇಕದು, ನಿಶ್ಚಲ ಸ್ಥಿತಿಯಲ್ಲಿ ನಿಲ್ಬೇಕದು. ನಿಶ್ಚಲ ಸ್ಥಿತಿ ಅಂದ್ರೆ ಎತ್ತಾಗೂ ಹೊಯ್ದಾಡಿರಬಾರ್ದಂತ, ಅತ್ತಾಗೂ ಸರದಾಡಬಾರ್ದಂತ, ಇತ್ತಾಗೂ ಸರದಾಡಬಾರ್ದಂತ, ಎಲ್ಲಿ ಹೋಗಿರಬಾರ್ದದು. ಅಷ್ಟದಳದ ಕಮಲ ಅನ್ನುವಂಥ ಆ ಆ ದಳದಲ್ಲಿ ಇರ್ತಕ್ಕಂಥ ಜೀವಾತ್ಮ ಯಾವ ದಳಕ್ಕೂ ಹೋಗಬಾರ್ದಮ್ಮ. ಒಂದೇ ದಳದಲ್ಲಿ ಒಂದೇ ಜಾಗದಲ್ಲಿ ನಿಶ್ಚಲವಾಗಿ ಕುಂದಿರ್ಬೇಕು. ಆ ಕಮಲ, ಆ ದಳಗಳೇನದಾವಲ್ಲ, ಆ ದಳದೊಳಗಿರ್ತಕ್ಕಂಥ ವಿಷಯ ವ್ಯಾಮೋಹಗಳ ಅಡಗಿ ಅಲ್ಲಿ ಲಿಂಗದ ಪರಂಜ್ಯೋತಿ ಬೆಳಗ್ಬೇಕಂತ ಹೇಳ್ತಾರೆ ಅವ್ರು ಶರಣರು. ಸೂಕ್ಷ್ಮ ನೋಡ್ರಿ, ಲಿಂಗದ ಪರಂಜ್ಯೋತಿ ಬೆಳಗ್ಬೇಕಂತ. ಹೆಂಗೆಂಗೆ ಹೆಂಗೆಂಗೆ ಇಷ್ಟಲಿಂಗ ದೃಷ್ಟಿಯೋಗ ಮಾಡ್ಕೊಂತ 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 ಕುಂತು ಆ ಲಿಂಗದ ಶಿವಪ್ರಕಾಶ ನೇತ್ರಗಳ ಮುಖಾಂತರ ಹೋಗಿ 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 ಆ ದಳದಲ್ಲಿರ್ತಕ್ಕಂಥ ವಿಷಯ ವಾಸನೆಗಳನ್ನು ಹೊಡೆದು ಹಾಕಿಬಿಡ್ತೈತಂತ ನೋಡ್ರಿ. ಅದಕ್ಕೆ ಪ್ರಭು ಹೇಳ್ತಾನ, ಕಾಲ ನನ್ನ ಕಾಲಿಲೆ ಒದೆಯುವ ಠಾವ ಕಂಡೆ ಅಂತ ಅದ್ಭುತವಾದ ಮಾತು ಬರೀತಾನೆ ನೋಡಿ. ಕಾಲನನ್ನು ಒದ್ದು ಬಿಟ್ಟೆ ಅಂತ ಹೇಳ್ತಾರ ಅವ್ರು ಪ್ರಭು. ಕಾಲನನ್ನು ಒದ್ನೆ ಅಂದ್ರೇನು, ಯಾವ ಹೊತ್ತಿನಾಗ ಸಾವು ಬರ್ತೈತೆ ಗೊತ್ತಿಲ್ಲ ಅಂತ ನಮಗೆ, ಯಾವ ಹೊತ್ತಿನಾಗ ಏನಾಕೈತೆ ಗೊತ್ತಿಲ್ಲ ಅಂತ. ಆ ಕಾಲ ಅನ್ನುವಂಥವನು ಒಳಗೆ ಕುಂತಾನಂತ, ಅವನು ಒದ್ದು ಬಿಟ್ನೆ ಅಂತ ಹೇಳ್ತಾರ ಅವ್ರು. ಕಾಲನನ್ನು ಕಾಲಿಲೆ ಒದೆಯುವ ಠಾವ ಕಂಡೆ ನೋಡಿ, ಅವನು ಒದ್ದು ಬಿಟ್ನೆ ಅಂತ ಹೇಳ್ತಾರ ಅವ್ರು. ಅಂದ್ರೆ ಜನ ಮರಣವನ್ನು ಗೆದ್ನೆ ಅಂತ ಹೇಳ್ತಾರ ಅವ್ರು. ಕಾಲನನ್ನು ಒದೆಯುವಂಥ ಟಾವು ನೋಡ್ರಿ, ಮಾಯೆಯ ಬಾಯ ಕುಟ್ಟುವ ಠಾವ ಕಂಡೆ ಅಂತ ನೋಡ್ರಿ. ಮಾಯೆ ಅನ್ನುವಂಥದ್ದು ಏನೈತಲ್ಲ, ಅದು ಬಾಯಿ ತಗೊಂಡು ಕುಂತೈತೆ ಅಂತ, ಪ್ರತಿಯೊಂದು ವಸ್ತುಗಳನ್ನು ಬಾ ಬಾ ಅಂತ ಕರಿತೈತೆ ಅಂತ ನೋಡ್ರಿ. ಮಾಯಾ ಮಲ ಕೊಡಲಾಗೈತೆ ಅಂತ, ಅಣವ ಮಲವಾಗಿ ಮಾಯಾಮಲವಾಗಿ ಕಾರ್ಮಿಕ ಮಲವಾಗಿ ಕುಂತೈತೆ ಅಂತ ಒಳಗದ ನೋಡ್ರಿ. ನೋಡುವುದೆಲ್ಲವೂ ಮೋಹದ ಬಲೆ ಒಳಗೈತೆ ಅಂತ, ಕೇಳುವುದೆಲ್ಲವೂ ವಿಷಯಗಳ ಬಲೆ ಒಳಗೈತೆ ಅಂತ ನೋಡ್ರಿ. ಮಾಯ ಅನ್ನೋದು ಒಳಗೆ ಕುಂತೈತೆ ಅಂತ ನೋಡ್ರಿ. ಕಾಯಕ್ಕೆ ನೆಳಲಾಗೈತೆ ಅಂತ, ಜೀವಕ್ಕೆ ಪ್ರಾಣಕ್ಕೆ ಮೋಹ ಆಗೈತೆ ಅಂತ ನೋಡ್ರಿ. ಮಾಯ ಅನ್ನುವಂಥದ್ದು ಎಲ್ಲ ಕಡೆ ಐತೆ ಅದು. ಹಗ್ಗೈತೆ ಅಂತ, ಕತ್ತಲ್ದಾಗ ಹಾವಾಗಿ ತೋರ್ತೈತೆ ಅಂತ, ಇದ್ದದ್ದನ್ನು ಇಲ್ಲದಂಗೆ ಮಾಡ್ತೈತೆ ಅಂತ, ಇಲ್ಲದನ್ನು ಇದ್ದಂಗೆ ಮಾಡ್ತೈತೆ ಅಂತ ಮಾಯ ನೋಡ್ರಿ. ಮಾಯೆಯ ಬಾಯ ಕುಟ್ಟುವ ಟಾವ ಕಂಡೆ ಅಂತ ನೋಡು. ಎಲ್ಲಿ ಕಾಣ್ತೀನಿ? ಆ ಯೋಗ ಸಾಧನೆಯಲ್ಲಿ. ಕಾಲನನ್ನ ಕಾಲಿಲೆ ಒದೆವ ಟಾವ ಕಂಡೆ ನೋಡ್ರಿ. ಕಾಲನನ್ನ ಕಾಲಿಲೆ ಒದ್ದೆ ನಾನು. ಹ್ಯಾಂಗ ಒದ್ದೆ ಅಂದ್ರೆ ಬರ್ಬೇಕಾದ್ರೆ ನನ್ನ ಪರ್ಮಿಷನ್ ತೊಗೊಂಡು ಬರ್ಬೇಕವ, ಬರಲೇಬೇಡ ಅಂತ ಕೇಳಿ ಬರ್ಬೇಕವ. ಮೊನ್ನೆ ಹೇಳಿದ್ನಲ್ಲ ಮಹಾತ್ಮರ ಚರಿತ್ರೆ, ಬರಲೇಬೇಡ ಅಂತ ಕೇಳಿ ಬರ್ಬೇಕಂತವ. ಕಾಲನನ್ನ ಗೆದ್ದೆ, ಕಾಲನನ್ನು ನಿವಾರಿಸಿದೆ. ಇದು ಹೆಂಗೆ ನಿವಾರಿಸಕ್ಕೆ ಸಾಧ್ಯ ಐತೆ ಅಂದ್ರೆ, ಇಷ್ಟಲಿಂಗವನ್ನು ಯಾರು ಪರಿಪರಿಯಾಗಿ ಪೂಜಿಸುತ್ತಾರೆ, ಇಷ್ಟಲಿಂಗವನ್ನು ಯಾರು ಪರಿಪರಿಯಾಗಿ ನೆನೆಸುತ್ತಾರೆ, ಹಾಡುತ್ತಾರೆ, ದೃಷ್ಟಿಯೋಗವನ್ನು ಮಾಡುತ್ತಾರೆ, ಅವರು ಕಾಲನನ್ನು ಗೆಲ್ಲುತ್ತಾರೆ. ನೋಡಿ, ಕಾಲನನ್ನು ಗೆಲ್ಲುತ್ತಾರೆ. ಅದಕ್ಕೆ ಹೇಳ್ತಾನೆ ಪ್ರಭುಲಿಂಗ ಲೀಲೆಯಲ್ಲಿ ಚಾಮರಸ ನೋಡ್ರಿ, ಮರುಳ ಶಂಕರ ದೇವರಿಗೆ, ಕಿನ್ನರಿಯ ಬ್ರಹ್ಮಯ್ಯನಿಗೆ, ಎಲೇಶ್ವರದ ಕೇತಯ್ಯನಿಗೆ, ಗಾಣಿಗರ ಕನ್ನಪ್ಪಯ್ಯನಿಗೆ, ಹಡಪದಪ್ಪಣ್ಣನಿಗೆ ಪರಿಪರಿಯ ಶಿವಲಿಂಗ ಭಕ್ತಿಯ ಪರುಟವಿಸಿ. ನೋಡಿ, ಪರಿಪರಿಯಾಗಿ ಶಿವಲಿಂಗ ಭಕ್ತಿ ಮಾಡಿದ್ರಂತ. ಕೂಡಲ ಸಂಗಮ ದೇವರ ಮುಂದೆ ದಂದಣವೆನ್ನಿರಿ ದತ್ತಣವೆನ್ನಿರಿ. ಕೂಡಲ ಸಂಗಮ ದೇವರ ಮುಂದೆ ಕೋಡಂಗಿ ಆಟವನಾಡಿದ ಭಕ್ತಂಗಿ ಬೇಡಿದ್ದ ಕೊಟ್ಟ ಕೂಡಲ ಸಂಘ. ಎಂಥ ಭಾವ ಅದು ನೋಡಿ. ಯಾವ ಷಡದರ್ಶನಗಳನ್ನು ಓದಾಕ ಹೋಗಬೇಡ, ಏನು ಓದಬೇಡ ಹೋಗು, ಯಾವ ಪೂರ್ವ ಮೀಮಾಂಸನೂ ಬೇಡ, ಉತ್ತರ ಮೀಮಾಂಸನೂ ಬೇಡ, ಏನು ಬೇಡ ಹೋಗು, ಸುಮ್ಮನೆ ಬಂದಂಗೆ ಹಾಡು, ಎನ್ನ ಅನುಭವಕ್ಕೆ ಬಂದುದು ನಾನು ರವಿ. ನೀ ಸುಮ್ಮನೆ ನೀ ಪೂಜಿಸವನ ಕಾಲವನ್ನು ಗೆಲ್ಲಕ್ಕೆ ಸಾಧ್ಯ ಐತಿ. ಪರಿಪರಿಯ ಶಿವಲಿಂಗ ಭಕ್ತಿಯನ್ನು ಮಾಡ ನೀನು, ಕಾಲನನ್ನು ನಿವಾರಿಸಿ ಬಿಡ್ತೀನಿ ನೀನು, ಕಾಲನನ್ನು ಗೆದ್ದು ಬಿಡ್ತೀನಿ ನೀನು ಅಂತ ಹೇಳ್ತಾರ ನೋಡಿ. ಪರಿಪರಿಯ ಶಿವಲಿಂಗ ಭಕ್ತಿಯ ಪರುಟವಿಸಿ ಕಾಲನ ನಿವಾರಿಸಿ ಕಾಲನನ್ನು ಗೆದ್ರಂತ ಶಿವಶರಣರಿಗೆ ಶರಣಾರ್ಥಿ ಅಂತ ಹೇಳಿದ. ಕಾಲನನ್ನು ಗೆಲ್ಲುದಂದ್ರೇನು ಹುಡುಗಾಟಿಗೆ ಮಾತೇನು? ಹುಡುಗಾಟಿಗೆ ಮಾತೇನು? ಯಾರ ಕೈಗೂ ಸಿಕ್ಕಿಲ್ಲ ಅವ ಕಾಲ ಅನ್ನವ. ಕಾಲ ಮತ್ತು ಕರ್ಮ ಇವು ಯಾರ ಕೈಗೂ ಸಿಕ್ಕಿಲ್ಲ. ಕಾಲದ ಕೂಡ ಕರ್ಮ, ಕಾಲ ಕರ್ಮಗಳು ಯಾವಾಗಲೂ ಈ ಜಗತ್ತನ್ನು ಬಂಧಿಸ್ಯಾವಂತ, ಜೀವಿಗಳನ್ನು ಬಂಧಿಸ್ಯಾವಂತ ನೋಡ್ರಿ. ನಾವೆಲ್ಲ ಕಾಲಕರ್ಮದಾಗದೀವಿ, ಟೈಮಿನ ಕೂಡ ಹೇಳ್ತೀವಿ, ಹತ್ತು ಹತ್ತುವರೆ ಆದ್ರೆ ಮಲಗ್ತೀವಿ, ಬೆಳಗಿನ ಜಾವ ಹೇಳ್ತೀವಿ. ಕಾಲ ಅನ್ನೋದು ಚಲಿಸ್ತೈತಿ, ಕಾಲದ ಕೂಡ ಉಸಿರು ಅನ್ನುವಂಥದ್ದು ಒಳಗೆ ಹೋಗ್ತದೆ ಬರ್ತದೆ. ಕಾಲದೊಂದಿಗೆ ಕರ್ಮ, ಕರ್ಮದೊಂದಿಗೆ ಕಾಲ ಎರಡೂ ಕೂಡಿ ಜೀವಾತ್ಮನನ್ನು ಭವಬಂಧನಕ್ಕೆ ತಳ್ತಾವಂತ ನೋಡ್ರಿ. ಜೀವಾತ್ಮನನ್ನು ಭವಬಂಧನಕ್ಕೆ ತಳ್ತಾವ. ಈ ಕಾಲ ಮತ್ತು ಕರ್ಮಗಳು ಯಾರ ನಿಯಂತ್ರಣದಾಗಿರ್ತಾವ ಅಂತಂದ್ರೆ, ಯಾರು ತಮ್ಮ ದೇಹ ಮನ ಭಾವಗಳನ್ನು ನಿಶ್ಚಲ ಸ್ಥಿತಿಯಲ್ಲಿ ಇಟ್ಕೊಂಡಿರ್ತಾರ ಅವರಿಗೆ ಅವರ ನಿಯಂತ್ರಣದಲ್ಲಿ ಕಾಲಕರ್ಮಗಳಿರ್ತಾವಂತ ನೋಡ್ರಿ. ಶ್ರೀಮದ್ ನಿಜಗುಣ ಶ್ರೀಗಳು ಅದನ್ನ ಹೇಳ್ತಾರೆ, ಕಾಲಕರ್ಮಗಳ ಗೆಲ್ಲಲಹುದು ವಿಶಾಲ ಮತಿಗಳು ನೀವು ಅಂತ ಅಷ್ಟೇ ಹೇಳಿಬಿಟ್ರು ಅವ್ರು. ಮುಂದೆ ಹೋಗಿ ಹೋಗ್ಲಿಲ್ಲ ಅವ್ರು. ಕಾಲಕರ್ಮಗಳನ್ನು ಗೆಲ್ಲಾಕ ಬರ್ತೈತಿ, ಹೆಂಗೆ ಗೆಲ್ಲಾಕ ಬರ್ತೈತಿ ಅಂದ್ರೆ ವಿಶಾಲ ಮತಿಗಳಾಗಿ ಬಿಡ್ರಿ, ವಿಶಾಲ ಮತಿಗಳಾಗಿ ಬಿಡ್ರಿ ಅಂತಂದ್ರೆ ಬಂದದ್ದು ಬಂದಂಗೆ ಸ್ವೀಕಾರ ಮಾಡ್ರಿ ಅಂತ ಹೇಳಿದ್ರು. ಆದ್ರೆ ವಚನಕಾರರು ಹಂಗೆ ಹೇಳಂಗಿಲ್ಲ. ವಿಶಾಲ ಮತಿಗಳಾಗಿಬಿಟ್ರೆ ಮತಿನೂ ಒಂದು ಹಂತಕ್ಕೆ ನಿಂತು ಬಿಡ್ತೈತೆ ಅಂತದ್ದು, ಬುದ್ಧಿ ನಿಂತತೆ ಅನ್ನಂಗಿಲ್ಲ. ಇಷ್ಟು ಶಾಣ್ಯ ನಾನು ಆಗಿನ ಟೈಮ್ನಾಗ ನಾನು ಬುದ್ಧಿನ ಓಡಲಿಲ್ಲ ನೋಡು. ಇಷ್ಟು ಶಾ ಇಷ್ಟು ಶಾಣ್ಯ ನಾನು ಏನೆಲ್ಲ ಮಾಡಿದವ ನಾನು ಆಗಿನ ಟೈಮ್ನಾಗ ಏನಾತ ಏನು ನನಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗಲಿಲ್ಲ ನೋಡ, ಏನು ಕೇಳ್ಬೇಕು ಅನ್ನೋದು ಗೊತ್ತಾಗಲಿಲ್ಲ ನೋಡ. ಅಂದ್ರೆ ಬುದ್ಧಿನೂ ಕೆಲಸ ಮಾಡೋದಿಲ್ಲ, ನಿಂತು ಬಿಡ್ತೈತಿ. ಯಾಕಂದ್ರೆ ಬುದ್ಧಿ ಯಾವ್ದ್ರ ಕೈಯಾಗ ಓಡ್ತೈತಿ ಅಂದ್ರೆ ಕಾಲದ ಕೈಯಾಗ ಓಡ್ತೈತಿ ಅಂತ ನೋಡ್ರಿ ಬುದ್ಧಿ. ವಚನಕಾರ ಹೇಳ್ತಾರೆ ನೋಡ್ರಿ, ಕಾಲ ಹೆಂಗೆಂಗೆ ಓಡ್ತೈತಿ ಹಂಗಂಗೆ ಬುದ್ಧಿ ಓಡ್ತೈತಿ ಅಂತ, ಬುದ್ಧಿ ಹೆಂಗೆಂಗೆ ಓಡ್ತೈತಿ ಹಂಗಂಗೆ ಕರ್ಮ ಸಂಗ್ರಹ ಆಕತಿ ಅಂತ. ಮತ್ತು ಮನುಷ್ಯನಿಗೆ ಪಾಪ ಪುಣ್ಯಗಳು ಹೆಂಗೆ ಸಂಗ್ರಹ ಆಕಾವ ಅಂದ್ರೆ ಕಾಲಕರ್ಮಗಳ ಕೂಡ ಮನುಷ್ಯ ಏನು ಕ್ರಿಯೆ ಮಾಡ್ತಾನ ಅದಕ್ಕೆ ಪಾಪ ಪುಣ್ಯಗಳ ಸಂಗ್ರಹ ಆಕಾವಂತ ನೋಡ್ರಿ. ಹೆಂಗೆ ಪಾಪ ಪುಣ್ಯಗಳ ಸಂಗ್ರಹ ಆಕಾವ ಅಂದ್ರೆ ಈ ಕಾಲದ ಕೂಡ ಮನುಷ್ಯ ಶರೀರ, ಮನಸ್ಸು, ಜೀವ ಏನು ಚಲಿಸ್ತೈತಲ್ಲ, ಇವು ಇಂದ್ರಿಯಗಳ ಮುಖಾಂತರ ತನ್ನಲ್ಲೂ ಇರ್ತಕ್ಕಂಥ ಅರಿಷಡ್ರೋಗಗಳ ಮುಖಾಂತರ ಏನಾದರೂ ದೋಷವನ್ನು ಮಾಡಿದ್ರೆ ಅವ ಪಾಪಗಳಾಗಿ ಪರಿಣಾಮಕ್ಕವಂತ. ಅಕಸ್ಮಾತ್ ಇಂದ್ರಿಯಗಳ ಮುಖಾಂತರ ಅರಿಷಡ್ರೋಗಗಳ ಮುಖಾಂತರ ವಿಷಯ ಪಥವನ್ನು ಬಿಟ್ಟು ಲಿಂಗ ಪಥಕ್ಕೆ ಹೋದ್ರೆ ಅವ ಸತ್ಕರ್ಮಗಳಕ್ಕವ ಅಂತ ಹೇಳ್ತಾರೆ ವಚನಕಾರರು. ಏನು ಭಾಳ ದೂರದ್ದಿಲ್ಲ ಅಂತ ಹೇಳ್ತಾರೆ ನೋಡಿ. ಸರಳ ಐತಿ, ಹಿಂಗೆ ಹೋದ್ರೆ ಹಂಗೈತಿ, ಹಂಗೆ ಬಂದ್ರೆ ಹಿಂಗೈತಿ ಅಂತ ಹೇಳ್ತಾರೆ ನೋಡಿ. ಕಾಲ ಅದು ಓಡ್ತಿರ್ತೈತಿ, ತನ್ನಷ್ಟಕ್ಕೆ ತಾನ ಓಡ್ತೈತಿ. ಈಗ ಸದ್ಯ ಎಂಟಾತು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಂಟೂವರೆ ಆತು, ಒಂಬತ್ತಾತು. ಅದು ಎಂದು ಹುಟ್ಟೈತಿ ಅಂದನಿಂದ ಮೈನಸ್ ಅಂಶದಾಗ ಐತಿ ಅಂತದು, ಪ್ಲಸ್ ಎಂದು ಆಗೇ ಇಲ್ಲ ಅಂತ.
ಅದು ಯಾವಾಗ ಹುಟ್ಟೈತಿ, ಅದು ಹುಟ್ಟಿದಾಗಿನಿಂದನೂ ಮೈನಸ್ ಐತೆ ಅಂತದ್ದು, ಎಂದು ಪ್ಲಸ್ ಆಗೋದೇ ಇಲ್ಲ ಅಂತದ್ದು. ಬರೀ ಎಲ್ಲರನ್ನೂ ಕತ್ತರಿಸ್ಕೊಂತಾನೆ ಬರ್ತೈತೆ ಅಂತದ್ದು, ಅದಕ್ಕೆ ಬೆಳೆಸಿ ಗೊತ್ತೇ ಇಲ್ಲ ಅಂತ ಕಾಲಕ್ಕೆ ಯಾವಾಗಲೂ ನೋಡ್ರಿ. ಅದಕ್ಕೆ ಅಳಸೇ ಗೊತ್ತಂತ, ಅದಕ್ಕೆ ನಗಸೋದಕ್ಕಿಂತಲೂ ಅಳಸೋದ ಭಾಳ ಗೊತ್ತೈತೆ ಅಂತ ಹೇಳ್ತಾರೆ ನೋಡ್ರಿ. ಅದಕ್ಕೆ ಆ ಕಾಲನನ್ನು ಗೆಲ್ಲಬೇಕಾದ್ರೆ, ಕಾಲನನ್ನು ತನ್ನ ನಿಯಂತ್ರಣದಾಗ ತಗೋಬೇಕಾದ್ರೆ ಇದಕ್ಕೆ ಏನು ಬೇಕು ಅಂದ್ರೆ ಮೊದಲು ತನ್ನೊಳಗಿರ್ತಕ್ಕಂಥ ಆ ಭ್ರಾಂತಿ, ಆ ಮಾಯ, ಆ ಮುಸುಕಿನ ಜಡತೆ ಅನ್ನುವಂಥದ್ದು ಏನೈತಲ್ಲ ಅದನ್ನು ತೆಗಿಬೇಕಾದ್ರೆ ವಚನಕಾರರು ಶರೀರ, ಮನಸ್ಸು ಮತ್ತು ಈ ಜೀವಾತ್ಮನ ಸ್ಥಿತಿಯನ್ನು ಒಂದು ನಿಶ್ಚಲ ಸ್ಥಿತಿಗೆ ಬಂದು ಇಷ್ಟಲಿಂಗ ಯೋಗ ಸಾಧನೆಯ ಮುಖಾಂತರ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ತತ್ವಗಳನ್ನು ಲಿಂಗಮುಖಗೊಳಿಸಿಬಿಟ್ರು. ನೋಡ್ರಿ, ಕಾಲು ಸ್ಟಾಪ್ ಆಗಿಬಿಟ್ನಲ್ಲಿ, ಕಾಲು ಮಾತಾಡ್ಲಕ್ಕ ಹೋಗಲಿಲ್ಲ ನಾವು ನೋಡ್ರಿ. ಇದನ್ನ ಹೆಂಗೆ ಅಂತಂದ್ರೆ ಈಗ ಅಲ್ಲಿಗೆ ಬರ್ತೇನೆ ನೋಡ್ರಿ, ಎಲ್ಲಿಗೆ? ಹಡಪದ ಲಿಂಗಮ್ಮನವ್ರ ವಚನಕ್ಕೆ ಬರ್ತೇನೆ ನೋಡ್ರಿ. ಆಕೆ ಅದನ್ನೇ ಹೇಳ್ತಾರೆ ಅವರು. ಪವನವೆಂದೆಡೆ ಎಲ್ಲೆಡೆಯಲ್ಲಿ ಸುಳಿಯುವಂತಹುದು. ಪವನ ಅಂದ್ರೆ ಗಾಳಿದು, ಎಲ್ಲ ಕಡೆ ಸುಳ್ಯಾಕತ್ತೈತೆ ಅದು, ಎಲ್ಲ ಕಡೆ ಎಲ್ಲೆಲ್ಲಿ ಸುಳಿತೈತೆ ಅದು? ಸುಮ್ಮನೆ ಪ್ರಸಂಗ ಬಂತಂತ ಹೇಳಬೇಕಾಕತಿ. ಪವನವೆಂದೆಡೆ ಎಲ್ಲೆಡೆಯಲ್ಲಿ ಸುಳಿಯುವಂಥದ್ದು. ಗಂಟಲದಲ್ಲಿ ಉದಾನವಾಯು ಐತಂತ, ಉದಾನವಾಯು ಗಂಟಲದಾಗ ಐತಂತ. ಇದು ಮಲಗಿಸ್ತೈತೆ ಅಂತ, ಏಳಿಸ್ತೈತೆ ಅಂತ, ಕೆಮ್ಮು ಬಂದಾಗ ಕೆಮ್ಮಿಸ್ತೈತೆ ಅಂತ, ಸೀನಿಸ್ತೈತೆ ಅಂತ, ಕನಸು ಕಾಣಿಸ್ತೈತೆ ಅಂತ ಉದಾನವಾಯು ಇಲ್ಲಿ ಗಂಟಲ್ದಾಗ ಕುಂತೈತಿ. ಈ ಉದಾನವಾಯು ಗಂಟಲ್ದಾಗ ಇರೋ ಮಠ ಮನುಷ್ಯ ತನ್ನಟಕ್ಕೆ ತಾನ ಚಟಕ್ಕನ ಹೇಳ್ತಾನ, ಚಟಕ್ಕನ ಮಲಗತಾನ, ಕೆಮ್ಮತಾನ, ಸೀನ್ತಾನ ಮತ್ತು ಮಾತಾಡ್ತಾನ. ಈ ಮಾತಾಡಕ್ಕೆ ಕಾರಣೀಭೂತ ಅಂದ್ರೆ ಉದಾನವಾಯು ನೋಡ್ರಿ. ಯಾವಾಗ ಉದಾನವಾಯು ಡ್ಯಾಮೇಜ್ ಆಯಿತು ನೆಲ ಕಟ್ಟಿಬಿಡ್ತಾನಂತ ಮನುಷ್ಯ ನೋಡಿ. ಹೆಂಗದಾರ ಈಗ? ಏನಿಲ್ರಿ, ನೆಲ ಹಿಡ್ದಾರ ಬರ್ತೈತೆ ನೋಡಿ. ಹೆಂಗದಾರ? ನೆಲ ಹಿಡ್ದಾರ. ಅಂದ್ರೆ ಉದಾನವಾಯು ಕೆಲಸ ಮಾಡೋದಿಲ್ಲ ಅಂತಲ್ಲಿ ನೋಡಿ. ಹ್ಞೂ ಉದಾನವಾಯು ಗಂಟಲದ ಮೂಲಕ ಇದು ಕೆಲಸ ಮಾಡ್ತೈತಿ. ವ್ಯಾನವಾಯು ಸಂದು ಸಂದುಗಳಲ್ಲಿ ಇರ್ತೈತಿ ನೋಡಿ. ಅದು ಮೊಣಕಾಲ, ಮೊಣಕೈಯ, ನಿಮ್ಮ ದೇಹದ ಎಲ್ಲೆಲ್ಲಿ ಸಂದುಗಳು ಬರ್ತಾವ ಅಲ್ಲಲ್ಲೆಲ್ಲ ವ್ಯಾನವಾಯು ಸಂದುಗಳಲ್ಲಿ ಇರ್ತೈತಿ. ನಾನು ಕೈ ಮ್ಯಾಲೆ ಎತ್ತಬೇಕಾದ್ರೆ ವ್ಯಾನವಾಯು ನೋಡ್ರಿ, ಪ್ರತಿಯೊಂದು ವ್ಯಾನವಾಯು ಕೆಲಸ ಮಾಡ್ತೈತಿ ಅಲ್ಲಿ. ವ್ಯಾನವಾಯು ಡ್ಯಾಮೇಜ್ ಆಯಿತು, ವ್ಯಾನವಾಯು ತನ್ನ ನಿಯಂತ್ರಣ ಕಳ್ಕೊಂತು, ಅವಾಗ ಏನಾಗ್ಬಿಡ್ತೈತಿ ಅಂದ್ರೆ ಕೈಕಾಲು ಹೊಳಸಾಡಕ್ಕೂ ಬರೋದಿಲ್ಲ ಅಂತ, ಮನುಷ್ಯಾಡಕ್ಕೂ ಬರೋದಿಲ್ಲ ಅಂತ, ಶಟದ್ ಬಿಡ್ತಾವಂತ ನೋಡ್ರಿ ಅವೆಲ್ಲ. ಯಾಕೆ ಮನುಷ್ಯನ ದೇಹದಿಂದ ಪ್ರಾಣ ಹೋದ ಮೇಲೆ ಯಾಕೆ ಮನುಷ್ಯನ ಶರೀರ ನಾಲ್ಕು ಐದು ತಾಸಿನಾಗ ಅದನ್ನು ಯಾಕೆ ಮಡಿಚಿ ಕುಂದ್ರಸ್ತಾರಂದ್ರೆ ಅವಾಗ ವಾಯು ಅನ್ನೋದು ಹೋಗಿಬಿಟ್ಟು ಅಂದ್ರೆ ನರ ಬಗ್ಗುದೇ ಇಲ್ಲ, ಕಾಲು ಲಟಕ್ಕನ ಮುರಿಬೇಕಾಕತಿ. ಭಾಳ ವಿಶೇಷ ಐತಿ ನೋಡ್ರಿ. ಪ್ರಾಣ ಹೋದ ತಕ್ಷಣ ಯಾಕೆ ಮನುಷ್ಯನನ್ನು ಮೊದಲ ಮಡ್ಸಾಕ ಪ್ರಯತ್ನ ಮಾಡ್ತಾರಂದ್ರೆ ಉದ್ದೇಶ ಅಂದ್ರೆ ಇದ ಅಲ್ಲಿ ವ್ಯಾನವಾಯು ಹೋಗಿಬಿಡ್ತೈತಿ, ಅಲ್ಲಿ ಏನು ಕೆಲಸನ ಮಾಡಕ್ಕೆ. ವ್ಯಾನವಾಯು ಹೋಯ್ತು ಅಂದ್ರೆ ಮುಗ್ದ ಹೋತಲ್ಲಿ, ಶಟದ್ ಬಿಡ್ತಾವೆಲ್ಲ, ದೇಹ ಅನ್ನೋದು ಶಟ ಶಟದ್ ಬಿಡ್ತದೆ. ಯಾರ್ದಾದ್ರೇನು ಶಿವಯೋಗಿ ಶರಣ ಮಾತ್ರ ಇದರಿಂದ ಮುಕ್ತನಾಗಬಲ್ಲ, ಉಳಿದವರೆಲ್ಲರೂ ಇದ್ರ ಕೈಯಾಗ ಸಿಕ್ಕು ಒದ್ದಾಡಿದವ್ರ. ಬೇಕಾದಂಥ ಶಾಣೆ ಇರಲಿ, ಇದ್ರ ಕೈಯಾಗ ಸಿಕ್ಕು ಒದ್ದಾಡೆ ಹೊಕ್ಕಾನ, ಓ ಅಂತ ಒದರೆ ಹೊಕ್ಕಾನ ನೋಡ್ರಿ. ವ್ಯಾನವಾಯು ಅದು ಇರಬೇಕದು, ಸಂದು ಸಂದುಗಳಲ್ಲಿ ಇರ್ತೈತೆ ಅದು. ಅದು ಇರೋ ಮಠ ಅಗದಿ ಏನ ಹಕ್ಕಿ ಆದಂಗೆ ಮನುಷ್ಯ ಹಾರ್ತಾನ, ಕುಣಿತಾನ, ನಗತಾನ, ಅಡ್ಡಾಡ್ತಾನ. ವ್ಯಾನವಾಯು ಯಾವಾಗ ತನ್ನ ನಿಯಂತ್ರಣವನ್ನು ಕಳ್ಕೊಂತೈತಿ ಅವಾಗ ಸಂದು ಸಂದು ಹಿಡ್ಕೊಂಡ್ಬಿಡ್ತಾವೆ. ಅಪಾನವಾಯು ಉಂಡಿರ್ತಕ್ಕಂಥ ಅನ್ನ ರಸವನ್ನು ಜೀರ್ಣ ಮಾಡ್ತೈತಿ. ಯಾವ್ದು ರಕ್ತ ಆಗ್ಬೇಕು, ಯಾವ್ದು ರಸ ಆಗ್ಬೇಕು, ಯಾವ್ದು ಮಜ್ಜೆ ಆಗ್ಬೇಕು, ಯಾವ್ದು ಮೂಳೆ ಆಗ್ಬೇಕು, ಯಾವ್ದು ಮಾಂಸ ಆಗಬೇಕು, ಯಾವ್ದು ಮಲ ಆಗಬೇಕು, ಯಾವ್ದು ಮೂತ್ರ ಆಗಬೇಕು, ಅಪಾನವಾಯು ಕೆಲಸ ಮಾಡ್ತೈತಿ ನೋಡ್ರಿ. ಯಾವ್ದ್ಯಾವ್ದು ಎಲ್ಲೆಲ್ಲಿ ಕೊಡ್ಬೇಕು ಅಲ್ಲೆಲ್ಲಿ ಕೊಟ್ಟು ಇಟ್ಕೊಳ್ಳೋದು ಇಟ್ಕೊಂತೈತಿ, ಬೇಡಾದದ್ದನ್ನು ಹೊರಗೆ ಹೋಗೋದು ಬಿಡ್ತೈತಿ. ಶ್ಲೇಷ್ಮ ಅಂತ ಕರೀತಾರೆ, ಹೊರಗೆ ಹೋಗೋದು ಬಿಡ್ತೈತಿ ಅಪಾನವಾಯು ನೋಡ್ರಿ. ಸಮಾನವಾಯು ಎಲ್ಲ ಕಡೆ ಐತೆ ಅಂತ. ತಲೆಯಾಗಿನ ಕೂದಲದಿಂದ ಹಿಡ್ಕೊಂಡು ಹೆಬ್ಬೆರಳಿನ ಮಠ ಸಮಾನ ಹರಿದಾಡ್ತದೆ ಅಂತಂಗ ತೂಗುತ್ತದ ನೋಡ ಜೋಕಾಲಿ ಸದ್ಗುರುವಿನ ದಯದಿ. ನೋಡಿ ಎಲ್ಲ ಕಡೆ ಸಮಾನವಾಗಿ ಎಲ್ಲ ಕಡೆ ಇರ್ತದೆ, ಸಮಾನ ಇರ್ತತೆ ಅಂತ. ಶರೀರದ ಜೀವಕೋಶಗಳಲ್ಲಿ ಸಹಿತ ಸೂಕ್ಷ್ಮವಾಗಿರ್ತತೆ ಅಂತದ್ದು ಸಮಾನವಾಯು ನೋಡ್ರಿ. ಇನ್ನು ನಾಗ, ಕೂರ್ಮ, ಕೃಕರ, ದೇವದತ್ತ, ಧನಂಜಯ ಅಂತ ಐದು ವಾಯು ಬರ್ತಾವು. ಲಾಸ್ಟ್ ಧನಂಜಯ ವಾಯು ಒಂದು ಹೇಳ್ಬಿಡ್ತೀನಿ. ಧನಂಜಯ ವಾಯು ಎಲ್ಲಿರ್ತತೆ ಅಂದ್ರೆ ನಿಮ್ಮ ಭ್ರೂಮಧ್ಯದ ಮೂಲ ಸ್ಥಾನದಾಗಿರ್ತತಿ. ಭ್ರೂಮಧ್ಯದ ಭ್ರುಕುಟಿಯ ಮೂಲ ಸ್ಥಾನದಲ್ಲಿ ಇರ್ತತಿ. ಅದು ಎಲ್ಲಿಂದ ಎಲ್ಲಿವರೆಗೂ ಹರಿತಿರ್ತತಿ ಅಂದ್ರೆ ಹೆಬ್ಬೆರಳಂತ ಏನು ಕರೀತಾರ ನೋಡ್ರಿ, ಆ ಹೆಬ್ಬೆರಳಿಗೂ ಮತ್ತು ಹೆಬ್ಬೆರಳಿನ ನರಗಳಿಗೂ ಅಲ್ಲಿರ್ತಕ್ಕಂಥ ಭ್ರೂಮಧ್ಯದ ಆ ಧನಂಜಯ ವಾಯುವಿಗೂ ನೇರ ಕಲೆಕ್ಷನ್ ಇರ್ತತೆ ಅಂತ ನೋಡ್ರಿ, ನೇರ ಕಲೆಕ್ಷನ್. ಇದು ಭಾಳ ಅದಿರ್ತಿರ್ತತೆ ಅಂತ, ಯಾವಾಗಲೂ ಭಾಳ ಅದಿರ್ತಿರ್ತತಿ. ಮನುಷ್ಯ ಮೆಟ್ಟಿ ಮೆಟ್ಟಿ ಬೀಳ್ತಿರ್ತಾನೆ ನೋಡ್ರಿ. ಮಕ್ಕೊಂಡಾಗನ ಒಮ್ಮಿಂದೊಮ್ಮಿಗೆನ ಯಾರು ಹೊಡೆದ್ರು ಅನ್ನೋ ಮೆಟ್ಟಿ ಬಿದ್ದು ಬಿಡ್ತಾನೆ ನೋಡ್ರಿ, ಮೆಟ್ಟಿ ಬಿದ್ದು ಬಿಡ್ತಾನೆ. ಇದು ವಿಶೇಷವಾಗಿ ಈ ಧನಂಜಯ ವಾಯುವು ಇದು ಮೂರು ದಿನದ ಕೂಸಿನಿಂದ ಹಿಡ್ಕೊಂಡು ಆರು ತಿಂಗಳ ಕೂಸಿನವರೆಗೂ ಹೆಚ್ಚು ಕೆಲಸ ಮಾಡ್ತಿರ್ತೈತೆ ನೋಡ್ರಿ ಇದು ವಾಯು. ಅದಕ್ಕೆ ಅವು ನಕ್ಕಂಗೆ ಮಾಡ್ತಿರ್ತಾವು, ಹತ್ತಂಗೆ ಮಾಡ್ತಿರ್ತಾವು, ತಾನಟಕ್ಕೆ ತಾನ ನಗ್ತಿರ್ತಾವು ನೋಡ್ರಿ. ತಾನಟಕ್ಕೆ ತಾನ. ನೀವೇನಂತೀರಿ, ದೇವ್ರ ನಗಸಾಕತ್ತ ನೋಡಂತ ಅಂತಿರ್ತೀರಿ. ಸಣ್ಣ ಹುಡುಗರು ನೋಡಿರ್ಬೇಕಾರೆ ಅವ್ರು ಯಾರಿಗೂ ನಗುದ ಹೇಳೋದಿಲ್ಲ, ಮೆಟ್ಟಿ ಬೀಳ್ತಿರ್ತಾವೆ. ಹೆಂಗೆ ಜಿಗಿತಿರ್ತಾವ ಅಂದ್ರೆ ಇಲ್ಲಿ ಮಲಗಿರ್ ಇಟ್ಟು ಥರ ಪುಟ್ಟಿತಿರ್ತಾವೆ. ಎಲ್ಲಿಂದ ಬಂತವಕ್ಕ ಕಸುವು? ಧನಂಜಯ ವಾಯು ಆ ಕೆಲಸ ಮಾಡ್ತದೆ ನೋಡ್ರಿ. ಅದು ಹೆಂಗೆ ಹರಿದಾಡ್ತತೆ ಅಂದ್ರೆ ಭ್ರುಕುಟಿಯ ಮಧ್ಯದಿಂದ ಹಿಡ್ಕೊಂಡು ಸ್ಪೈನಲ್ ಕಾರ್ಡ್, ಬೆನ್ನು ಹುರಿ ಅಂತ ಹೇಳ್ತಾರಲ್ಲ, ಬೆನ್ನು ಹುರಿ ಸುಷುಮ್ನ ನಾಳ ಅಂತ ಕರೀತಾರೆ. ಆ ಸುಷುಮ್ನ ನಾಳದ ನರಗಂಟೆಗಳನ್ನು ಸಾಲಿನ ಮುಖಾಂತರ ಹಿಡ್ಕೊಂಡು ಅದು ಎಲ್ಲಿ ಬರ್ತೈತಪ್ಪ ಅಂದ್ರೆ ಮೂಲವಾಗಿ ಹೆಬ್ಬೆರಳಿನ ತುದಿಗೆ ಬರ್ತೈತಿ. ಒಬ್ಬೊಬ್ಬ ಮನುಷ್ಯ ಸೂಕ್ಷ್ಮ, ಅದು ಎಷ್ಟು ಸೂಕ್ಷ್ಮ ಇರ್ತೈತೆ ಅಂದ್ರೆ ಹೆಬ್ಬೆರಳಿಗೆ ಏನಾರ ಧಕ್ಕೆ ಆತಂತಂದ್ರೆ ದಡಗ್ನ ಒಮ್ಮೆ ಹೋಗಿಬಿಡ್ತೈತಂತ ನೋಡ್ರಿ. ಎಷ್ಟೋ ಉದಾಹರಣೆ ಕೇಳ್ತೀವಿ, ಎಡಿ ಬಿದ್ದು ಸತ್ ನೋಡವ ಅಂತ ಹೇಳ್ತೀವಿ. ಕಾರಣ ಏನಂದ್ರೆ ಹೆಬ್ಬೆರಳು. ಇವತ್ತಿಗೂ ಹೆಣ್ಣು ಮಕ್ಕಳಿಗೆ ಯಾಕೆ ಆ ಜಗದಾಗ ದಪ್ಪಂದು ಆ ಉಂಗುರ ಹಾಕ್ತಾರೆ ಕಾರಣ ಅಂತ, ಅದು ಹೆಚ್ಚು ಅದ್ರಕೋಬಾರ್ದಂತ ಹಾಕ್ತಾರಂತ ನೋಡ್ರಿ. ವಿಜ್ಞಾನ ಶಾಸ್ತ್ರದಾಗ ಹೆಬ್ಬೆರಳಿಗೆ ಆ ಬೆಳ್ಳಿದೊಂದು ಇದನ್ನು ಹಾಕ್ತಾರೆ ನೋಡ್ರಿ. ಮತ್ತು ಅರದೆಲಿ ನೋವು ಅಂತ ಬಂದಾಗ, ತಲೆನೋವು ಅಂತ ಬಂದಾಗ ಈಗೂ ಕೆಲವು ಕಡೆ ಔಷಧಿ ಏನು ಕೊಡ್ತಾರಂದ್ರೆ ಆ ಉಂಗುರನ ಸುತ್ತಾರ ನೋಡ್ರಿ, ಹೆಬ್ಬೆರಳಿಗೆ ಉಂಗುರ ಸುತ್ತಾರಂದ್ರೆ ಏನು, ಆ ನರ ಹೆಚ್ಚು ಹಾರ್ತಿರ್ತೈತೆ ಅಂತದ್ದು. ಹೆಚ್ಚು ಅದರಕತ್ತಂದ್ರೆ ಒಂದು ಕಡೆದ ಭಾಗದ ತಲೆನೋವು ಹೊಡಿತಿರ್ತೈತೆ, ಚೊಣ ಚೊಣ ಅರ್ಧೆಲಿ ಅಂತ ಹೊಡಿತಿರ್ತೈತೆ ನೋಡ್ರಿ. ಇದು ವಿಜ್ಞಾನ, ಇದೇನು ಮೂಢನಂಬಿಕೆ ಅಲ್ಲ. ಮತ್ತು ಈಗ ಬಂಗಾರವನ್ನು ಕೆಲವು ಕಡೆ ಮೈ ಮೇಲೆ ಧರಿಸ್ಕೊಂತಾರಂದ್ರೆ ಹಳದಿ ಲೋಹ, ಅದಕ್ಕೂ ಕೂಡ ಶರೀರದ ಮೇಲೆ ಪರಿಣಾಮ ಬೀರುವಂಥ ಒಂದಿಷ್ಟು ಲೋಹಗಳಲ್ಲಿ ಆ ಗುಣ ಐತೆ ಅಂತ ಹೇಳ್ತಾರೆ. ಮ್ಯಾಗ್ನೆಟಿಕ್ ಒಂದು ಗುಣ ಐತಿ, ಬೆಳ್ಳಿಗೆ ಒಂದು ಗುಣ ಐತಿ. ಬೆಳ್ಳಿ ಮನುಷ್ಯನ ಶರೀರದ ಮೇಲೆ ಇತ್ತು ಅಂತಂದ್ರೆ ಏನು ಮಾಡ್ತತಿ, ಮನುಷ್ಯನ ಶರೀರದ ಉಷ್ಣಾಂಶವನ್ನು ನಿಯಂತ್ರಣದಲ್ಲಿ ಇಡ್ತತೆ ಅಂತ. ಮನುಷ್ಯನ ಹೀಟನ್ನು ಅದು ಜಕ್ಕೊಂಡು ತಾನು ಸುಡ್ತತೆ ಅಂತ. ಬೇಕಾದ್ರೆ ಗುಣಗಡಿಗೆ ಹಾಕೊಂಡು ನೋಡ್ರಿ ನೀವು, ಎಲ್ಲೆಲ್ಲಿ ಎದೆ ಮ್ಯಾಗ ಇರ್ತೈತೆ ಅಲ್ಲೆಲ್ಲ ಬೆಳ್ಳಿ ಕಪ್ಪಾಕತಿ, ಹೀಟ್ ಜಗ್ತತೆ ನೋಡ್ರಿ. ಹೀಟನ್ನು ಜಗ್ಗಿ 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 ಮನುಷ್ಯನ ಹೀಟನ್ನು ಕಂಟ್ರೋಲ್ನಾಗ ಇರ್ತೈತೆ ಬೆಳ್ಳಿ. ಹಂಗಂದ ಮಾತ್ರಕ್ಕೆ ಮತ್ತೆ ಬೆಳ್ಳಿ ಬಂಗಾರ ಹಾಕ್ಕೊಳ್ಳಬೇಕನ್ರಿ ಅಂತಲ್ಲ, ಏನು ಅವಶ್ಯಕತೆ ಇಲ್ಲ. ಅವ್ರವ್ರ ಇಷ್ಟ, ಇದ್ದವ್ರು ಹಾಕ್ಕೋಬೋದು, ಇಲ್ದವ್ರು ಬಿಡ್ಬೋದು. ಹಾಕ್ಕೊಂಡಿನಂದ ಮಾತ್ರಕ್ಕೆ ಅಹಂಕಾರ ಬೇಡ, ಇಲ್ಲಂದ ಮಾತ್ರಕ್ಕೆ ದುಃಖ ಬೇಡ, ಅದು ಮುಖ್ಯ ಅಲ್ಲ. ಅದಕ್ಕಿಂತಲೂ ಮಿಗಿಲಾದ ಸಂಪತ್ತನ್ನು ನಮಗಿಲ್ಲಿ ವಚನಕಾರರು ಕೊಟ್ಟಾರ.